ನಮಸ್ತೆ, ಇವತ್ತು ನಾನು ನಿಮಗೆ ವೇರಿಕೋಸ್ ವೇನ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೇರಿಕೋಸ್ ವೇನ್ಸ್ ಅಂದರೆ ಒಂದು ಕಾಸ್ಮೆಟಿಕ್ ಡಿಸಾರ್ಡರ್ ಅಂತಲೇ ಹೇಳ್ಬೋದು. ಇದು ಹೆಚ್ಚು ರಕ್ತದ ಒತ್ತಡದಿಂದ ಆಗತ್ತೆ, ನಮ್ಮ ಕಾಲಿನ ಭಾಗಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಯಾಕೆ ಈ ವೇರಿಕೋಸ್ ವೇನ್ಸ್ಗಳು ಬರುತ್ತೆ ಅಂದರೆ ಅತಿಯಾಗಿ ನಿಂತ್ಕೊಳ್ಳೋದ್ರಿಂದ, ಅತಿಯಾಗಿ ಕೂತ್ಕೊಳ್ಳೋದ್ರಿಂದ, ಅದರಿಂದ ನೋವು, ತುರಿಕೆ, ಹಾಗೆ ನಾವು ಮಲ್ಕೊಂಡಾಗ ರಾತ್ರಿಯಲ್ಲಿ ಕಾಲಿನ ಸೆಳೆತಗಳು ಉಂಟಾಗತ್ತೆ. ಸೊ ಇವತ್ತು ನಾನು ನಿಮಗೆ ಈ ಎಲ್ಲ ನೋವುಗಳಿಂದ ಹೇಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು ಅಂತ ಒಂದಿಷ್ಟು ಆಸನಗಳಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ಸ್ಟ್ಯಾಂಡಿಂಗ್ ಪೊಸಿಷನಿಂದ ಡೌನ್ವರ್ಡ್ ಡಾಗ್ ಪೋಸಿಗೆ ಬರಬೇಕು. ಫಸ್ಟ್ ಎರಡೂ ಕೈಗಳನ್ನ ಮೇಲೆ ಲಿಫ್ಟ್ ಮಾಡಿ. ಈಗ ಮುಂದೆ ಬೆಂಡಾಗಿ ಎರಡೂ ಕೈಗಳನ್ನ ಮ್ಯಾಟ್ ಮೇಲೆ ಪ್ಲೇಸ್ ಮಾಡಿ. ಈಗ ಒಂದೊಂದೇ ಕಾಲುಗಳನ್ನ ಹಿಂದೆ ತಕ್ಕೊಳ್ಳಿ. ಹಿಪ್ಸ್ ರೈಸ್ ಮಾಡಿ, ಲೆಗ್ ಸ್ಟ್ರೈಟ್ ಆಗಿರಬೇಕು, ಶೋಲ್ಡರ್ ಕಂಪ್ಲೀಟಾಗಿ ಸ್ಟ್ರೆಚ್ ಆಗಿರಬೇಕು. 1 2 3 4 5 6 7 8 9 and 10. ಈಗ ನಿಮ್ಮ ನೀಸ್ನ ಮ್ಯಾಟ್ ಮೇಲೆ ಪ್ಲೇಸ್ ಮಾಡಿ. ನಿಮ್ಮ ಲೆಗ್ಸ್ ಕಂಪ್ಲೀಟಾಗಿ ಮ್ಯಾಟ್ ಮೇಲೆ ಇರಬೇಕು. ಈಗ ವಜ್ರಾಸನಕ್ಕೆ ಬಂದು ನಿಮ್ಮ ಫೋರ್ ಹೆಡ್ನ ಮ್ಯಾಟಿಗೆ ಟಚ್ ಮಾಡಿ. Inhale, bend forward. ಇವಾಗ ಎರಡು ಕೈಗಳನ್ನ ಹಿಂದೆ ಸ್ಟ್ರೆಚ್ ಮಾಡಿ. 1 2 3 4 5 6 7 8 9 and 10. ಇವಾಗ ನಿಧಾನಕ್ಕೆ ಮೇಲೆ ಬಂದು ಸೀಟೆಡ್ ಪೊಸಿಷನಿಗೆ ಬನ್ನಿ. ಸೀಟೆಡ್ ಪೊಸಿಷನಿಗೆ ಬಂದುಬಿಟ್ಟು ನಿಮ್ಮ ಬಾಡಿ ಕಂಪ್ಲೀಟಾಗಿ ಮ್ಯಾಟ್ ಮೇಲೆ ಪ್ಲೇಸ್ ಆಗಿರಲಿ. ಇವಾಗ ನಿಮ್ಮ ಹ್ಯಾಂಡ್ಸು ನಿಮ್ಮ ಬಾಡಿಯ ಪಕ್ಕದಲ್ಲಿ ಇರಬೇಕು. ಈಗ ಎರಡೂ ಕಾಲ್ಗಳನ್ನ 90 ಡಿಗ್ರಿಗೆ ಲಿಫ್ಟ್ ಮಾಡಿ. ನೀವು ಇದನ್ನು ವಾಲಿನ ಹೆಲ್ಪ್ ತಗೊಂಡ್ಬೇಕಾದ್ರೆ ಮಾಡ್ಕೊಬೋದು. Inhale and lift. 1 2 3 4 5 6 7 8 9 and 10 and relax. ಇವಾಗ ಎರಡೂ ಕಾಲ್ಗಳನ್ನ 60 ಡಿಗ್ರಿಗೆ ಲಿಫ್ಟ್ ಮಾಡಿ. ಎರಡು ಕೈಗಳನ್ನ ಮುಂದೆ ಸ್ಟ್ರೆಚ್ ಮಾಡಿ. ಬ್ಯಾಕ್ನ ಮೇಲೆ ಎತ್ತಿ ನಿಮ್ಮ ಕೋರ್ ಎಂಗೇಜ್ ಆಗಿರಬೇಕು. Inhale and lift, stay. ದೃಷ್ಟಿ ಟೋಸ್ ಮೇಲೆ ಇರಲಿ. 1 2 3 4 5 6 7 8 9 10 and relax.
ಈಗ ನಿಮ್ಮ ಹೆಡ್ಡಿನ ಕ್ರೋ ಮೇಲೆ, ನಿಮ್ಮ ಹೆಡ್ನ ಹಿಂದೆ ತಗೊಂಡು ಕ್ರೋ ಮೇಲೆ ನಿಮ್ಮ ಹೆಡ್ ಬ್ಯಾಲೆನ್ಸ್ಡ್ ಆಗಿರಬೇಕು. ಆಗ ಆಟೋಮೆಟಿಕಲಿ ಚೆಸ್ಟ್ ಲಿಫ್ಟ್ ಆಗಬೇಕು. ಲಿಫ್ಟ್ ಆಗಿ ಕಂಪ್ಲೀಟಾಗಿ ನಿಮ್ಮ ಚೆಸ್ಟ್ನ ರೈಸ್ ಮಾಡಿ. ಹ್ಯಾಂಡ್ಸು ಎಲ್ಬೋಯಿಂದ ಪಾಮ್ಸ್ ತನಕ ಮ್ಯಾಟ್ ಮೇಲೆ ಪ್ಲೇಸ್ ಆಗಿರಬೇಕು. ಲೆಗ್ ಸ್ಟ್ರೈಟ್ ಆಗಿರಲಿ. 1 2 3 4 5 6 7 8 9 10
and relax. Varicose ವೇನ್ಸಿಂದ ಯಾರೇ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಸಫರ್ ಮಾಡ್ತಾ ಇದ್ದೀರಾ, ಇವತ್ತು ಈ ಆಸನಗಳನ್ನ ಟ್ರೈ ಮಾಡಿ, ನಿಮಗೆ ಖಂಡಿತವಾಗಿ ರಿಲ್ಯಾಕ್ಸೇಷನ್ ಸಿಗುತ್ತೆ. And thank you so much. ಧನ್ಯವಾದ.